ಎಚ್ಚರ, ಪ್ರಾಣಕ್ಕೆ ಸಂಚಕಾರ ತರಬಹುದು ಡೇಂಜರ್ ಡೆಂಗ್ಯೂ. ವರ್ಷಕ್ಕೆ ಲಕ್ಷಾಂತರ ಜನರನ್ನ ಬಲಿ ಪಡೆಯೋ ಡೆಂಘೀ ಜ್ವರದ ಲಕ್ಷಣಗಳೇನು ಗೊತ್ತಾ? ಸೂಕ್ತ ಚಿಕಿತ್ಸೆಗೆ ಇಲ್ಲದ ಡೆಂಘೀ ಜ್ವರ ಬಾರದ ಹಾಗೆ ತಡೆಗಟ್ಟೋದಾದ್ರೂ ಹೇಗೆ? ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೊರೋನಾದಿಂದ ಹೇಗೋ ಚೇತರಿಸಿಕೊಂಡ ಜನರಿಗೆ ಇದೀಗ ಡೆಂಗ್ಯೂ ಜ್ವರ ಮಾರಣಾಂತಿಕವಾಗಿ ಕಾಡೋದಕ್ಕೆ ಶುರು ಮಾಡಿದೆ. ಅಪಾಯಕ್ಕೆ ಅಪಾಯವೂ ಅಲ್ಲದ, ನಿರ್ಲಕ್ಷ್ಯ ಮಾಡೋದಕ್ಕೂ ಸಾಧ್ಯವಿಲ್ಲದ ಈ ಡೆಂಘೀ ಜ್ವರ ಅಳತೆ ಮೀರಿದ್ರೆ ಮಾತ್ರ ಪ್ರಾಣಾಪಾಯ ಗ್ಯಾರಂಟಿ. ವಿಚಿತ್ರ ಅಂದ್ರೆ ಈ ಡೆಂಘೀ ಜ್ವರ ಅತಿಯಾದ್ರೆ ಇದಕ್ಕೆ ಔಷಧವೇ ಇಲ್ಲ. ರಾಜ್ಯದಲ್ಲಿ ವಿಪರೀತವಾಗಿ ಹೆಚ್ಚುತ್ತಾ ಇರುವಂತಹ ಡೆಂಘೀ ಜ್ವರಕ್ಕೆ ಈಗಾಗಲೇ ಅನೇಕರು ಬಲಿಯಾಗಿದ್ದಾರೆ. ಇಲ್ಲಿ ತನಕ ರಾಜ್ಯದಲ್ಲಿ 15,000ಕ್ಕೂ ಹೆಚ್ಚು ಡೆಂಘೀ ಪ್ರಕರಣಗಳು ದಾಖಲಾಗಿದ್ದು, 2 ಲಕ್ಷಕ್ಕೂ ಹೆಚ್ಚು ಡೆಂಘೀ ಶಂಕಿತರ ಪರೀಕ್ಷೆಯನ್ನ ನಡೆಸಲಾಗಿದೆ. ರಾಜ್ಯದಾದ್ಯಂತ ಒಂದೆಡೆ ಮಳೆ ಹಾಗೂ ಪ್ರವಾಹಗಳ ಭೀತಿ ಆತಂಕ ಜಾಸ್ತಿಯಾಗ್ತಿದ್ರೆ, ಮತ್ತೊಂದು ಕಡೆ ಡೆಂಘೀ ಜ್ವರವು ಎಲ್ಲಾ ಕಡೆ ಅಪಾಯದ ಮಿತಿಯನ್ನ ದಾಟ್ತಾ ಇರೋದು ಆತಂಕದ ವಿಚಾರವಾಗಿದೆ. ಯಾವುದೇ ಕಾರಣಕ್ಕೂ ಇದು ಕಡೆಗಣಿಸುವ ಕಾಯಿಲೆಯಲ್ಲ. ಇದರ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋದು ಕೂಡ ಅಗತ್ಯವಾಗಿದೆ. ಸಾಮಾನ್ಯವಾಗಿ ಡೆಂಘೀ ಜ್ವರದ ಲಕ್ಷಣಗಳು ಮಾಮೂಲಿ ಜ್ವರದಂತೆ ಕಂಡ್ರೂ ಜ್ವರ ತೀವ್ರವಾದಾಗ ಅದು ಡೆಂಘೀ ಜ್ವರ ಆಗಿರುವ ಸಾಧ್ಯತೆ ಇದೆ. ಜೊತೆಗೆ ವಿಪರೀತ ತಲೆನೋವು, ಅತಿಯಾದ ಆಯಾಸ, ವಾಕರಿಕೆ, ವಾಂತಿ, ಕಣ್ಣುಗುಡ್ಡೆಯ ಹಿಂಭಾಗದಲ್ಲಿ ಅಸಾಧ್ಯ ನೋವು, ಬಾಯಿ, ಮೂಗು, ವಸಡುಗಳಲ್ಲಿ ರಕ್ತಸ್ರಾವ ಇವೆಲ್ಲ ಡೆಂಘೀ ಜ್ವರದ ಲಕ್ಷಣಗಳು. ಒಂದು ಹಂತ ಮೀರಿದ ನಂತರ ಈ ಡೆಂಘೀ ಜ್ವರಕ್ಕೆ ಯಾವುದೇ ಚಿಕಿತ್ಸೆ ಇಲ್ಲ ಅನ್ನೋದು ಗಂಭೀರವಾದಂತಹ ವಿಚಾರವಾಗಿದೆ. ಇದರ ಲಸಿಕೆ ಕಂಡುಹಿಡಿಯೋದಕ್ಕಾಗಿ ಜಗತ್ತಿನಲ್ಲಿ ಅನೇಕ ಪ್ರಯೋಗಗಳು ನಡೀತಾ ಇದ್ರೂ ಯಾವುದೂ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾಗಿಲ್ಲ. ಹಾಗಾಗಿ ಡೆಂಘೀ ಜ್ವರ ಬಾರದಂತೆ ತಡೆಗಟ್ಟುವುದೇ ಸದ್ಯಕ್ಕಿರುವಂತಹ ಮಾರ್ಗ. ಬಹುತೇಕ ಎಲ್ರಿಗೂ ಗೊತ್ತಿರೋ ಹಾಗೆ ಡೆಂಘೀ ಜ್ವರ ಹರಡೋದು ಸೊಳ್ಳೆಗಳಿಂದ. ಸೊಳ್ಳೆಯ ಹೊರತಾಗಿ ಇದು ಸಾಂಕ್ರಾಮಿಕವಾಗಿ ಹರಡೋ ಕಾಯಿಲೆಯಲ್ಲ. ಈ ಡೆಂಗಿಯಲ್ಲಿ 4 ರೀತಿಯ ವೈರಸ್ಗಳಿದ್ದು ಯಾವುದಾದ್ರೊಂದು ವೈರಸ್ ಸೊಳ್ಳೆ ಕಚ್ಚೋದ್ರ ಮೂಲಕವೂ ಡೆಂಗಿ ಕಾಯಿಲೆ ಹರಡಬಹುದು. ಡೆಂಗಿ ಜ್ವರ ಪೀಡಿತ ವ್ಯಕ್ತಿಗೆ ಕಚ್ಚಿದಂತಹ ಸೊಳ್ಳೆ ಮತ್ತೊಬ್ಬ ವ್ಯಕ್ತಿಗೆ ಕಚ್ಚಿದ್ರೆ ರಕ್ತದಲ್ಲಿರುವಂತಹ ಆ ವೈರಸ್ ಮೂಲಕ ಮತ್ತೊಬ್ಬರಿಗೆ ಹರಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸೊಳ್ಳೆಗಳಿಂದ ಕಡಿತಕ್ಕೊಳಗಾಗದ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸುವುದು ಸೂಕ್ತ.
ರಕ್ಷಣಾತ್ಮಕ ಉಡುಪು, ಸೊಳ್ಳೆ ನಿವಾರಕ ವಸ್ತುಗಳ ಬಳಕೆಯ ಮೂಲಕ ಸೊಳ್ಳೆ ಕಡಿಯದಂತೆ ಎಚ್ಚರಿಕೆ ವಹಿಸೋದು ಅಗತ್ಯವಾಗಿದೆ. ಇದರ ಜೊತೆಗೆ ಸುತ್ತಮುತ್ತ ಪರಿಸರದಲ್ಲಿ ಸೊಳ್ಳೆಗಳ ಸಂಖ್ಯೆ ಹೆಚ್ಚಾಗದಂತೆ ನೋಡ್ಕೊಳ್ಬೇಕು. ಅವುಗಳ ಸಂತಾನೋತ್ಪತ್ತಿಗೆ ಅಗತ್ಯವಾಗಿರುವುದು ಅಲ್ಲಲ್ಲಿ ನಿಂತಹ ನೀರು. ಸಾಮಾನ್ಯವಾಗಿ ಮನೆಗಳ ಸುತ್ತ ಹಳೆಯ ಟೈರ್ಗಳ ಒಳಗೆ, ಕತ್ತರಿಸಿ ಎಸೆದ ಎಳನೀರಿನ ಕಾಯಿಯ ಒಳಗೆ, ಹಳೆಯ ಬಳಸದ ಪಾತ್ರೆಗಳ ಒಳಗೆ, ಎಸೆದ ಹೂಕುಂಡಗಳ ಒಳಗೆ ಇಂತಹ ಜಾಗಗಳಲ್ಲಿ ಕೆಲವು ದಿನಗಳ ಕಾಲ ನೀರು ನಿಂತ್ರೆ ಅಲ್ಲಿ ಸೊಳ್ಳೆಯ ಸಂತತಿ ಉಂಟಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಜೊತೆಗೆ ಕೊಳ, ಹಳ್ಳ, ಕೆರೆ, ಬಾವಿ, ತೊಟ್ಟೆಗಳಲ್ಲಿಯೂ ಸೊಳ್ಳೆಗಳು ಮೊಟ್ಟೆ ಇಟ್ಟು ಸಂತಾನಾಭಿವೃದ್ಧಿ ಮಾಡುತ್ತೆ. ಬಹುತೇಕ ಸೊಳ್ಳೆಗಳು ಮೊಟ್ಟೆ ಇಡೋದು ನೀರಿನ ಮೇಲೆ ಹಾಗೂ ಒಂದೆರಡು ದಿನಗಳಲ್ಲಿಯೇ ಆ ಮೊಟ್ಟೆಯಿಂದ ಸೊಳ್ಳೆಯ ಮರಿಗಳಾದಂತಹ ಲಾರ್ವಾಗಳು ಹೊರಗೆ ಬರುತ್ತೆ. ನಂತರ ಹೆಚ್ಚು ಕಡಿಮೆ ಒಂದು ವಾರದಲ್ಲಿ ಇವು ಸೊಳ್ಳೆಗಳಾಗಿ ರೂಪಾಂತರವಾಗುತ್ತೆ. ಸಾಮಾನ್ಯವಾಗಿ ಒಂದೆರಡು ತಿಂಗಳ ಆಯಸ್ಸು ಹೊಂದಿರೋ ಈ ಸೊಳ್ಳೆಗಳು ಕಚ್ಚೋದ್ರ ಮೂಲಕ ಅನೇಕ ವೈರಸ್ಗಳನ್ನ ಮನುಷ್ಯನ ದೇಹದೊಳಗೆ ಸಾಗಿಸುತ್ತೆ. ಡೆಂಗಿ ಜೊತೆಗೆ ಚಿಕನ್ ಗುನ್ಯಾ, ಹಳದಿ ಜ್ವರ, ಮಲೇರಿಯಾದಂತಹ ಕಾಯಿಲೆಗಳು ಸೊಳ್ಳೆಯ ಮೂಲಕವೇ ಹರಡುತ್ತೆ. ಹಾಗಾಗಿ ಚಿಕ್ಕದಾಗಿರೋ ಸೊಳ್ಳೆಯನ್ನ ಸಾಧಾರಣ ಜೀವಿ ಅಂತ ಕಡೆಗಣಿಸೋ ಹಾಗಿಲ್ಲ. ಸದ್ಯಕ್ಕಂತೂ ಡೆಂಘಿ ಜ್ವರ ಅಪಾಯ ಆತಂಕಕಾರಿಯಾಗಿ ಹೆಚ್ಚಾಗ್ತಾ ಇರೋದ್ರಿಂದ ಸೊಳ್ಳೆಗಳು ಹತ್ತಿರಕ್ಕೆ ಬಾರದಿರುವಂತೆ ಎಚ್ಚರವನ್ನ ವಹಿಸಿ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.